ಕದನ ವಿರಾಮ. ಕೊನೆಗೂ ಪಾಕಿಸ್ತಾನ ಅಮೆರಿಕದ ಮುಂದೆ ಮಂಡಿಯೂರಿ ಕದನ ವಿರಾಮ ಆಗೋ ರೀತಿ ಮಾಡಿದೆ. ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಕದನ ವಿರಾಮ ಘೋಷಣೆಯಾಗಿದೆ. ಈ ಮಧ್ಯ ಸೋಷಿಯಲ್ ಮೀಡಿಯಾದಲ್ಲಿ ಟ್ವಿಟರ್ನಲ್ಲಿ ಇಂದಿರಾ ಗಾಂಧಿಯವರು ಹಾಗೆ ಅವರ ಹೇಳಿಕೆಗಳು 1971ರ ಪಾಕಿಸ್ತಾನ ಯುದ್ಧದಲ್ಲಿ ಇಂದಿರಾ ಗಾಂಧಿಯವರು ತಗೊಂಡಂತಹ ನಿರ್ಧಾರಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ಯಾರು ಕೂಡ ಐರನ್ ಲೇಡಿ ಇಂದಿರಾ ಗಾಂಧಿಯವರನ್ನ ಮ್ಯಾಚ್ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಎಲ್ಲರೂ ಕೂಡ ಟ್ವೀಟ್ಗಳನ್ನ ಮಾಡ್ತಿದ್ದಾರೆ. ಮೋದಿ ಗುಜರಾತ್ ಸಿಎಂ ಆಗಿದ್ದಂತಹ ಸಮಯದಲ್ಲಿ ಭಾರತದಲ್ಲಿ ಭಯೋತ್ಪಾದಕ ದಾಳಿಗಳು ನಡೆದ್ರೆ ಅಮೆರಿಕದ ಮುಂದೆ ಹೋಗಿ ನ್ಯಾಯ ಕೇಳೋದಲ್ಲ, ಪಾಕಿಸ್ತಾನಕ್ಕೆ ನುಗ್ಗಬೇಕು ಅಂತ ಹೇಳಿದ್ರು. ಆದರೆ ಈಗ ಅದೇ ಅಮೆರಿಕದ ಮಾತು ಕೇಳಿ ಕದನ ವಿರಾಮವನ್ನ ಘೋಷಿಸಿದ್ದು ಯಾಕೆ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಕದನ ವಿರಾಮ ಘೋಷಣೆಯಾಗಿ 3 ಗಂಟೆಗೆ ಪಾಕಿಸ್ತಾನ ಮತ್ತೆ ಭಾರತದ ಮೇಲೆ ಡ್ರೋನ್ ದಾಳಿ ನಡೆಸಿದೆ. ಭಾರತ ಸರಿಯಾದ ಪ್ರತ್ಯುತ್ತರ ಕೊಡುತ್ತೆ ಅಂತ ಅಧಿಕಾರಿಗಳು ಹೇಳಿದ್ರು. ಆದರೆ ಭಾರತ ಮತ್ತೆ ಯಾವುದೇ ರೀತಿಯ ಪ್ರತ್ಯುತ್ತರ ಕೊಟ್ಟಿಲ್ಲ, ಸೈಲೆಂಟ್ ಆಗಿದೆ. ಫ್ರೆಂಡ್ಸ್, ಭಾರತ ಆರ್ಥಿಕತೆಯಲ್ಲಿ ಬಲಿಷ್ಠ ದೇಶ ಅನ್ನೋದು ಗೊತ್ತು, ಈಗ ಮಿಲಿಟರಿಯಲ್ಲೂ ಬಲಿಷ್ಠ ದೇಶ ಅನ್ನೋದು ಗೊತ್ತಾಯಿತು. ಆದರೆ ಈಗಲೂ ನಮ್ಮ ದೇಶದ ನಾಯಕರು, ರಾಜಕಾರಣಿಗಳು ಅಮೆರಿಕದ ವಿರುದ್ಧ ಮಾತನಾಡೋಕೆ, ಅಮೆರಿಕದ ವಿರುದ್ಧ ಹೇಳಿಕೆಗಳನ್ನು ಕೊಡೋದಕ್ಕೆ ಹೆದರ್ಕೊಳ್ತಾರೆ. ಆದರೆ 1971ರ ಸಮಯದಲ್ಲೇ ಇಂದಿರಾ ಗಾಂಧಿಯವರು ಭಾರತ ಅಭಿವೃದ್ಧಿಶೀಲ ರಾಷ್ಟ್ರವಾಗಿರೋದ್ರಿಂದ ನಮ್ಮ ಬೆನ್ನೆಲುಬುಗಳು ನೇರವಾಗಿವೆ, ಎಲ್ಲ ದೌರ್ಜನ್ಯಗಳ ವಿರುದ್ಧ ಹೋರಾಡಲು ಸಾಕಷ್ಟು ಇಚ್ಛೆ ಮತ್ತು ಸಂಪನ್ಮೂಲಗಳನ್ನು ಹೊಂದಿದ್ದೇವೆ. 3 ಅಥವಾ 4 ಸಾವಿರ ಮೈಲುಗಳಷ್ಟು ದೂರದಲ್ಲಿರುವ ಯಾವುದೇ ರಾಷ್ಟ್ರವು ಭಾರತೀಯರಿಗೆ ಬಣ್ಣ ಶ್ರೇಷ್ಠತೆಯ ಆಧಾರದ ಮೇಲೆ ಅವರು ಬಯಸಿದಂತೆ ಮಾಡಲು ಆದೇಶವನ್ನು ನೀಡುವ ಸಮಯ ಕಳೆದಿವೆ ಅಂತ ಹೇಳಿಕೆ ಕೊಡ್ತಾರೆ. ಅಂದರೆ ಭಾರತ ಅಭಿವೃದ್ಧಿಶೀಲ ರಾಷ್ಟ್ರವಾಗಿರೋದ್ರಿಂದ ನಾವು ನೇರವಾಗಿ ದೌರ್ಜನ್ಯಗಳ ವಿರುದ್ಧ ಹೋರಾಡುವ ಶಕ್ತಿ ಮತ್ತು ಸಂಪನ್ಮೂಲಗಳನ್ನು ಹೊಂದಿದ್ದೀವಿ. 3-4 ಸಾವಿರ ಕಿಲೋಮೀಟರ್ ದೂರದಲ್ಲಿ ಕೂತ್ಕೊಂಡು ಬಣ್ಣದ ಶ್ರೇಷ್ಠತೆಯ ಆಧಾರದ ಮೇಲೆ ಭಾರತೀಯರು ಇದನ್ನು ಮಾಡಬೇಕು, ಭಾರತೀಯರು ಇದನ್ನು ಮಾಡಬಾರ್ದು ಅಂತ ಆದೇಶ ಮಾಡುವ ಹಕ್ಕು ಯಾರಿಗೂ ಇಲ್ಲ ಅಂತ ಇಂದಿರಾ ಗಾಂಧಿ ಅವರು ಹೇಳ್ತಾರೆ. ನಮ್ಮ ದೇಶದ ವಿಷಯದಲ್ಲಿ ಯಾರು ಮಧ್ಯಸ್ಥಿಕೆ ವಹಿಸೋ ಅವಶ್ಯಕತೆ ಇಲ್ಲ, ನಾವು ಯಾರ ಆದೇಶವನ್ನು ಕೇರ್ ಮಾಡಲ್ಲ ಅಂತ ಮುಖಕ್ಕೆ ಹೊಡೆದ ಹಾಗೆ ಹೇಳ್ತಾರೆ ಇಂದಿರಾ ಗಾಂಧಿ. The print ವರದಿಯ ಪ್ರಕಾರ 1971ರ ಭಾರತ ಪಾಕಿಸ್ತಾನ ಯುದ್ಧದ ಸಮಯದಲ್ಲಿ ಅಂದಿನ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಅಮೆರಿಕದ ಒತ್ತಡ ಮತ್ತು ಬೆದರಿಕೆಗಳಿಗೆ ಮಣಿಯಲೇ ಇಲ್ಲ. ಭಾರತವು ಯಾವುದೇ ಕ್ರಮವನ್ನು ಕೈಗೊಂಡ್ರೆ ಪರಿಣಾಮವನ್ನು ಎದುರಿಸಬೇಕಾಗುತ್ತೆ ಎಂದು ಅಮೆರಿಕ ಅವತ್ತು ಎಚ್ಚರಿಕೆಯನ್ನು ನೀಡಿತು. ಇಂದಿರಾ ಗಾಂಧಿಯವರು ಭಾರತದ ಗಡಿ ಮತ್ತು ಗೌರವದ ರಕ್ಷಣೆಗೆ ಅಂತಾರಾಷ್ಟ್ರೀಯ ಒತ್ತಡಕ್ಕಿಂತ ಹೆಚ್ಚಿನ ಮಹತ್ವವನ್ನು ನೀಡಿದರು. ಅಂದರೆ ಭಾರತದ ಗಡಿ ಮತ್ತು ಗೌರವಕ್ಕಾಗಿ ಅಂತಾರಾಷ್ಟ್ರೀಯ ಒತ್ತಡದ ಬಗ್ಗೆ ಅವರು ತಲೆನೇ ಕೆಡಿಸ್ಕೊಳ್ಳಿಲ್ಲ. ಇದರ ಪರಿಣಾಮವಾಗಿ 1971ರಲ್ಲಿ ಭಾರತವು ಪಾಕಿಸ್ತಾನವನ್ನು 2 ಪೀಸ್ ಮಾಡ್ತು. ಇಂದಿರಾ ಗಾಂಧಿಯವರು ಯಾವುದೇ ಬೆದರಿಕೆ ಅಥವಾ ಒತ್ತಡಕ್ಕೆ ಒಳಗಾಗದೆ ತಮ್ಮ ನಿರ್ಧಾರವನ್ನು ಗಟ್ಟಿಯಾಗಿ ಸಮರ್ಥಿಸಿಕೊಂಡರು. ಭಾರತದ ಹಿತಾಸಕ್ತಿ ಮತ್ತು ರಾಷ್ಟ್ರೀಯ ಭದ್ರತೆಗೆ ಅವರು ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಿದರು. 1971ರ ಭಾರತ ಪಾಕಿಸ್ತಾನ ಯುದ್ಧದ ಸಮಯದಲ್ಲಿ ಅಮೆರಿಕವು ನೇರವಾಗಿ ಪಾಕಿಸ್ತಾನವನ್ನು ಬೆಂಬಲಿಸಿ ಭಾರತದ ವಿರುದ್ಧ ಒತ್ತಡವನ್ನು ಹೇರ್ತು ಯುದ್ಧ ಮಾಡೋದಾಗಿ ಎಚ್ಚರಿಕೆಯನ್ನು ನೀಡಿತು. ಆಗ ಇಂದಿರಾ ಗಾಂಧಿಯವರು ಅಮೆರಿಕಾಗೆ ನಿರ್ಭಯವಾಗಿ ಯಾವುದೇ ಭಯವಿಲ್ಲದೆ ಧೈರ್ಯದಿಂದಲೇ ತಮ್ಮ ನಿಲುವನ್ನು ತಿಳಿಸಿದರು. ಅಮೆರಿಕದ ಅಧ್ಯಕ್ಷ ರಿಚರ್ಡ್ ನಿಕ್ಸಾನ್ಗೆ ಪತ್ರವನ್ನು ಬರೆದರು. ಪೂರ್ವ ಪಾಕಿಸ್ತಾನದಲ್ಲಿ ನಡೀತಾ ಇರುವ ದೌರ್ಜನ್ಯ ಮತ್ತು ಭಾರತದ ಮೇಲೆ ಬೀರ್ತಾ ಇರುವ ನಿರಾಶ್ರಿತರ ಸಮಸ್ಯೆಯ ಬಗ್ಗೆ ಅವರು ವಿವರಿಸಿದರು. ಇಂದಿರಾ ಗಾಂಧಿಯವರು ಯಾವುದೇ ಬೆದರಿಕೆಗಳಿಗೆ ಮಣಿಯದೆ ಭಾರತದ ಹಿತಾಸಕ್ತಿ ಮತ್ತು ಬಾಂಗ್ಲಾದೇಶದ ಜನರ ಸಂಕಷ್ಟಕ್ಕೆ ಸ್ಪಂದಿಸುವುದು ತಮ್ಮ ಕರ್ತವ್ಯ ಎಂದು ಸ್ಪಷ್ಟವಾಗಿ ಹೇಳಿದರು. ಅಮೆರಿಕದ ಒತ್ತಡದ ನಡುವೆಯೂ ಅವರು ತಮ್ಮ ನಿರ್ಧಾರವನ್ನು ಬದಲಿಸಲೇ ಇಲ್ಲ. ಭಾರತವು ಪಾಕಿಸ್ತಾನದ ವಿರುದ್ಧ ನಿರ್ಣಾಯಕ ವಿಜಯವನ್ನು ಸಾಧಿಸುವಲ್ಲಿ ಅವರು ಪ್ರಮುಖ ಪಾತ್ರವನ್ನು ವಹಿಸಿದರು. ಇಂದಿರಾ ಗಾಂಧಿಯವರು ಅಮೆರಿಕಾಗೆ ನೀಡಿದ ನೇರ ಮತ್ತು ದಿಟ್ಟ ಉತ್ತರವು ಭಾರತದ ಸ್ವಾಭಿಮಾನವನ್ನು ಎತ್ತಿ ಹಿಡಿತು ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಧ್ವನಿಯನ್ನ ಬಲಪಡಿಸಿತು. ಭಾರತ ಪಾಕಿಸ್ತಾನ ಯುದ್ಧದ ಸಮಯದಲ್ಲಿ ಅಮೆರಿಕವು ಭಾರತಕ್ಕೆ ನೇರವಾಗಿ ಎಚ್ಚರಿಕೆಯನ್ನು ನೀಡಿತು. ಪರೋಕ್ಷವಾಗಿ ಮತ್ತು ರಾಜತಾಂತ್ರಿಕ ಮಾರ್ಗಗಳ ಮೂಲಕ ಭಾರತದ ಮೇಲೆ ಒತ್ತಡವನ್ನು ಹೇರಿತು. ಅಂದಿನ ಅಮೆರಿಕದ ಅಧ್ಯಕ್ಷ ರಿಚರ್ಡ್ ನಿಕ್ಸನ್ ಅವರು ಹಾಗೆ ಅವರ ಆಡಳಿತವು ಪಾಕಿಸ್ತಾನದ ಪರವಾಗಿ ನೇರವಾಗಿ ಬೆಂಬಲವನ್ನು ಸೂಚಿಸಿತು. ಭಾರತಕ್ಕೆ ನೀಡ್ತಾ ಇದ್ದ ಆರ್ಥಿಕ ನೆರವನ್ನ ಸ್ಥಗಿತಗೊಳಿಸಿತು. ಪಾಕಿಸ್ತಾನಕ್ಕೆ ಮಿಲಿಟರಿ ಸಲಕರಣೆಗಳು, ಮಿಲಿಟರಿ ಪಡೆಯನ್ನ ಪೂರೈಸಿತು. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಭಾರತದ ವಿರುದ್ಧ ನಿರ್ಣಯಗಳನ್ನು ಮಂಡಿಸಲು ಪ್ರಯತ್ನಿಸಿತು. ಬಂಗಾಳ ಕೊಲ್ಲಿಗೆ ತನ್ನ 7ನೇ ನೌಕಾಪಡೆಯನ್ನ ಕಳುಹಿಸುವ ಮೂಲಕ ಭಾರತದ ವಿರುದ್ಧ ನೇರವಾಗಿ ಯುದ್ಧ ಮಾಡೋದಕ್ಕೆ ಅಮೆರಿಕ ಬಂತು. ಆದರೆ ಇಂದಿರಾ ಗಾಂಧಿಯವರು ಅಮೆರಿಕದ ಈ ಎಲ್ಲ ಒತ್ತಡಗಳು ಮತ್ತು ಪರೋಕ್ಷ ಎಚ್ಚರಿಕೆಗಳಿಗೆ ಜಗ್ಗಲೇ ಇಲ್ಲ. ಅವರು ಧೈರ್ಯದಿಂದ ತಮ್ಮ ನಿರ್ಧಾರವನ್ನ ಮುಂದುವರೆಸಿದರು. ಭಾರತವು ಬಾಂಗ್ಲಾದೇಶದ ವಿಮೋಚನೆಯಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿತು. ಇಂದಿರಾ ಗಾಂಧಿಯವರು ಅಮೆರಿಕದ ಯಾವುದೇ ಬೆದರಿಕೆ ಅಥವಾ ಒತ್ತಡಕ್ಕೆ ಒಳಗಾಗದೆ ತಮ್ಮ ನಿರ್ಧಾರದಲ್ಲಿ ಸ್ಥಿರವಾಗಿದ್ದರು. ಭಾರತವು ಪೂರ್ವ ಪಾಕಿಸ್ತಾನದಲ್ಲಿ ನಡೀತಾ ಇರುವ ಮಾನವ ಹಕ್ಕುಗಳ ಉಲ್ಲಂಘನೆಯನ್ನ ನೋಡಿಕೊಂಡು ಪ್ರೇಕ್ಷಕನಾಗಿರಲು ಸಾಧ್ಯವೇ ಇಲ್ಲ ಅಂತ ಅವರು ಸ್ಪಷ್ಟವಾಗಿ ಹೇಳಿದರು. ಇಂದಿರಾ ಗಾಂಧಿಯವರು ಅಮೆರಿಕಾದೊಂದಿಗೆ ರಾಜತಾಂತ್ರಿಕ ಮಾತುಕತೆಗಳನ್ನು ಮುಂದುವರೆಸಿದ್ರು. ಭಾರತದ ಕಾಳಜಿ ಮತ್ತು ಪರಿಸ್ಥಿತಿಯ ಗಂಭೀರತೆಯನ್ನ ಮನವರಿಕೆ ಮಾಡಲು ಪ್ರಯತ್ನಿಸಿದರು. ಅಮೆರಿಕದ ಬೆದರಿಕೆಯ ನಡುವೆಯೂ ಭಾರತೀಯ ಸೇನೆಯು ತನ್ನ ಕಾರ್ಯಾಚರಣೆಯನ್ನ ಮುಂದುವರೆಸಿತು. ಪಾಕಿಸ್ತಾನವನ್ನ ಎರಡು ತುಂಡು ಮಾಡುವಲ್ಲಿ ಗಮನಹರಿಸಿತು. ಇಂದಿರಾ ಗಾಂಧಿಯವರು ದೇಶದ ಜನರನ್ನ ಹುರಿದುಂಬಿಸಿದ್ರು. ಸರ್ಕಾರದ ನಿರ್ಧಾರಕ್ಕೆ ಜನರ ಬೆಂಬಲವನ್ನ ಕೋರಿದ್ರು. ದೇಶದಾದ್ಯಂತ ಅವರಿಗೆ ವ್ಯಾಪಕವಾದ ಬೆಂಬಲ ಸಿಕ್ತು. ಭಾರತವು ಸೋವಿಯತ್ ಒಕ್ಕೂಟದೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದಿತ್ತು. ಅಮೆರಿಕದ ಒತ್ತಡದ ಸಂದರ್ಭದಲ್ಲಿ ಸೋವಿಯತ್ ಒಕ್ಕೂಟವು ಭಾರತಕ್ಕೆ ಬೆಂಬಲವನ್ನ ಸೂಚಿಸಿತು. ಇದು ಭಾರತದ ಆತ್ಮವಿಶ್ವಾಸವನ್ನ ಹೆಚ್ಚಿಸಿತು. ಹೀಗೆ ಅಮೆರಿಕದ ಎಚ್ಚರಿಕೆಯ ಹೊರತಾಗಿಯೂ ಇಂದಿರಾ ಗಾಂಧಿಯವರು ಧೈರ್ಯದಿಂದ ತಮ್ಮ ನಿಲುವನ್ನ ಕಾಯ್ದುಕೊಂಡ್ರು. ಭಾರತವು 2071ರ ಯುದ್ಧದಲ್ಲಿ ವಿಜಯವನ್ನು ಸಾಧಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಅವರ ಈ ದಿಟ್ಟತನವು ಭಾರತದ ಇತಿಹಾಸದಲ್ಲಿ ಒಂದು ಮಹತ್ವದ ಅಧ್ಯಾಯವಾಗಿದೆ. ಫ್ರೆಂಡ್ಸ್, ಭಯೋತ್ಪಾದಕರ ವಿಚಾರದಲ್ಲಿ ಮೋದಿಯವರು ತುಂಬ ಕಠಿಣ ನಿರ್ಧಾರಗಳನ್ನು ತಗೊಳ್ತಾರೆ. ಪಾಕಿಸ್ತಾನದ ಒಳಗೆ ನುಗ್ಗಿ ಒಡೆಯುವಂತಹ ನಿರ್ಧಾರಗಳನ್ನು ತಗೊಳ್ತಾರೆ. ಆದರೆ ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನು ಮಾಡಬೇಕು ಅಂದಾಗ ಇಂದಿರಾ ಗಾಂಧಿಯವರ ರೇಂಜ್ಗೆ ಯಾರೂ ಕೂಡ ಇಲ್ಲ ಅಂತಾನೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ನಡೀತಾ ಇರೋದು. ಯಾಕಂದ್ರೆ ಭಾರತದ ವಿರುದ್ಧ ನೇರವಾಗಿ ಯುದ್ಧ ಮಾಡಿ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅಂತಾನೆ ಪಾಕಿಸ್ತಾನ ಅಮೆರಿಕದ ಮುಂದೆ ಹೋಗಿ ಮಂಡಿ ಊರಿ ಕದನ ವಿರಾಮ ಆಗೋ ರೀತಿ ಮಾಡಿದೆ. ಕದನ ವಿರಾಮ ಆಗಿ ಕೆಲವೇ ಗಂಟೆಗಳಲ್ಲಿ ಮತ್ತೆ ಬಾರ್ಡರ್ನಲ್ಲಿ ಡ್ರೋನ್ ದಾಳಿ ಮಾಡಿದೆ. ಇನ್ನು ಭಾರತೀಯ ಅಧಿಕಾರಿಗಳು ಕೂಡ ಅದಕ್ಕೆ ಪ್ರತ್ಯುತ್ತರವನ್ನು ಕೊಡ್ತೀವಿ ಅಂತ ಹೇಳಿದರು. ಆದರೆ ಯಾವುದೇ ರೀತಿಯ ಪ್ರತ್ಯುತ್ತರವನ್ನು ಕೊಟ್ಟಿಲ್ಲ, ಸೈಲೆಂಟ್ ಆಗಿದ್ದಾರೆ. ಈ ಸೈಲೆಂಟ್, ಈ ಕದನ ವಿರಾಮನೇ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗೆ ಕಾರಣ ಆಗಿರೋದು. ದೇಶ ಇಂದಿರಾ ಗಾಂಧಿಯವರನ್ನ ಮಿಸ್ ಮಾಡ್ಕೊಳ್ತಾ ಇದೆ ಅಂತ ತುಂಬ ಜನ ಟ್ವೀಟ್ಗಳನ್ನು ಮಾಡ್ತಾ ಇರೋದು. ಅದರಲ್ಲಿ ಒಂದಂತೂ ಸ್ಪಷ್ಟ ಆಯಿತು, ಪಾಕಿಸ್ತಾನ ಏಕಾಂಗಿಯಾಗಿ ಸಿಂಗಲ್ ಆಗಿ ಯುದ್ಧವನ್ನು ಮಾಡ್ತಾ ಇಲ್ಲ. ಪಾಕಿಸ್ತಾನದ ಪರವಾಗಿ ಸಾಕಷ್ಟು ದೇಶಗಳು ಪಾಕಿಸ್ತಾನಕ್ಕೆ ಬೆಂಬಲವನ್ನು ನೀಡ್ತಾ ಇವೆ. ಭಾರತದ ವಿರುದ್ಧ ಪರೋಕ್ಷವಾಗಿ ಹೈಡ್ ಮಾಡಿಕೊಂಡು ಪಾಕಿಸ್ತಾನದ ಮೂಲಕ ಭಾರತದ ವಿರುದ್ಧ ಯುದ್ಧವನ್ನು ಮಾಡ್ತಾ ಇವೆ ಅನ್ನೋದು ಗೊತ್ತಾಯಿತು. ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಇನ್ನು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. Thanks for watching.